Hi friends, welcome to Kanaka Jewellery. ನಮ್ಮ ಶಾಪ್ ಲೊಕೇಟ್ ಆಗಿರೋದು ಬಂದು ಕೆಂಗೇರಿ ಉಪನಗರ, ಬ್ಯಾಂಗ್ಳೂರ್. ನಾನು ಈಗೆಲ್ಲ ಏನು ಪ್ರೆಸೆಂಟ್ ಮಾಡ್ತಾ ಇದ್ದೀನಿ, ಇದೆಲ್ಲ ನಿಮಗೆ ಆಫರ್ ಪ್ರೈಸ್ ಸಿಗ್ತಾ ಇರೋಂಥದ್ದು. ಸೊ ಇದೆಲ್ಲ ನಿಮಗೆ ಮ್ಯಾಟ್ ಫಿನಿಶಿಂಗಲ್ಲಿ ಪ್ರೀಮಿಯಂ ಕ್ವಾಲಿಟಿಲಿ ಬಂದಿರೋಂತಹ ಒಂದು ಬೀಡ್ಸ್ ಹಾರಗಳಂತಾನೆ ಹೇಳ್ಬೋದು. ಇದರಲ್ಲಿ ನಿಮಗೆ ತ್ರೀ ಕಲರ್ ಆಪ್ಷನ್ ಇರೋಂಥದ್ದು. ಇದೆಲ್ಲ ನಿಮಗೆ ಬೈ ಟೂ ಪೀಸ್ ತೊಗೊಂಡ್ರೆ ನಿಮಗೆ thousand two hundred plus shipping charge ಇರುತ್ತೆ. ನೀವು ಒಂದೊಂದನ್ನು ತೊಗೊಳೋದಾದ್ರೆ ಸಿಂಗಲ್ ಸಿಂಗಲ್ ಪ್ರೈಸಲ್ಲಿ ಇರುತ್ತೆ. ನೋಡಿ, ಇದರಲ್ಲಿ ಬಂದು ನೆಕ್ಸ್ಟ್ ಪ್ಯಾಟರ್ನ್ ಆಗಿರುತ್ತೆ ಇದು. ಇದರಲ್ಲಾದ್ರೂ ತೊಗೋಬೋದು. ಇದರಲ್ಲಿ ನಿಮಗೆ ಫೋರ್ ಕಲರ್ಸಲ್ಲಿ ಆಪ್ಷನಲ್ಲಿ ಇರೋವಂಥದ್ದು. ನೆಕ್ಸ್ಟ್ ಬಂದು ಇದೆಲ್ಲ ನೋಡೇ ಇರ್ತೀರಾ. ಇದು ಕೂಡ ನಿಮಗೆ ಶುಗರ್ ಬೀಡ್ಸ್ ಅಲ್ಲಿ ನಿಮಗೆ ಗ್ರೀನ್ ಬೀಡ್ಸ್ ಹಾರ ಆಗಿರುತ್ತೆ. ಮತ್ತೆ ಪೆಂಡೆಂಟ್ ನೋಡ್ತಾ ಇರ್ಬೋದಲ್ಲ, ಪೆಂಡೆಂಟ್ ಎಲ್ಲ ವಿಡ್ತು ಲೆಂತ್ ಎಲ್ಲ ಸೂಪರ್ ಆಗಿದೆ ಮತ್ತೆ ಪ್ರೀಮಿಯಂ ಕ್ವಾಲಿಟಿ ಆಗಿರುತ್ತೆ. ಅದೇ ರೀತಿಯಾಗಿ ಅದರಲ್ಲಿ ಇನ್ನೊಂದು ಪೆಂಡೆಂಟ್ ಬಂದಿರುತ್ತೆ ನೋಡಿ. ನೀವು ಯಾವ ಪೆಂಡೆಂಟ್ ಆದರೂ ತೊಗೋಬೋದು. ಇದ್ರಲ್ಲಿ ಮಿಕ್ಸ್ ಅಂಡ್ ಮ್ಯಾಚ್ ಮಾಡ್ಕೊಂಡು ಎನಿ ಟೂ ಪೀಸಸ್ ನಿಮಗೆ ತೌಸಂಡ್ ಟೂ ಹಂಡ್ರೆಡ್ ಇರುತ್ತೆ, ಪ್ಲಸ್ ಶಿಪ್ಪಿಂಗ್ ಇರುತ್ತೆ. ಇದು ಬಂದು ನೆಕ್ಸ್ಟ್ ಪ್ಯಾಟರ್ನ್ ಆಗಿರುತ್ತೆ. ಇಯರಿಂಗ್ಸ್ ಕೂಡ ನಿಮ್ಗೆ ಈ ಥರ ಬರುತ್ತೆ ಇದರಲ್ಲಿ.